ಐದು ಹದಿನಾಲ್ಕು ಇಪ್ಪತ್ತ್ಮೂರು ನೆಕ್ಸ್ಟ್ ಐದನೇ ನಂಬರ್ ಬಗ್ಗೆ ಹೇಳೋದಾದರೆ ಸೊ ಹೇಗಿದೆ?
ಐದನೇ ತಾರೀಕು the best lucky numbers. ಈ ಪ್ರಪಂಚದಲ್ಲಿ ತುಂಬ ಬ್ಯೂಟಿಫುಲ್ ನಂಬರ್ಸು, ನಿಯತ್ತಿನ ನಂಬರ್ಸ್ ಐದು. ವಿರಾಟ್ ಕೊಹ್ಲಿ ನೋಡಿ ಹದಿನೆಂಟನೇ ನಂಬರ್, ಅವ್ರ ಐದನೇ ತಾರೀಕು ಅವ್ರಿಗೆ ಹದಿನೆಂಟು ಜರ್ಸಿ ನಂಬರ್ ಅವ್ರ ಫೇವ್ರೇಟ್ ನಂಬರ್ಸು. ಅವ್ರಿಗೆ ಆಗಿ ಬರುತ್ತೆ, ಭಾಳ ಮಿರಾಕಲ್. ಅವ್ರು ಆಗಿ ಬರೋದ್ರಿಂದ ತುಂಬ ವೈಬ್ರೇಷನ್. ಅವ್ರು ಆಗಿ ಬರೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಚೆನ್ನಾಗಿ ಅವ್ರು ಒಲ್ದು ಬಂದೈತೆ. ಹಾಗಾಗಿ ಐದು ಅನ್ನೋ ನಂಬರ್ಸು ನಿಯತ್. ಐದನೇ ತಾರೀಕಲ್ಲಿ ತುಂಬ ಕೋಟ್ಯಾಧೀಶರು ಹುಟ್ಟಿದ್ದಾರೆ. ಫುಟ್ಬಾಲ್ ಪ್ಲೇಯರು ರೊನಾಲ್ಡೋ ಐದನೇ ತಾರೀಕು, ಫೇಸ್ಬುಕ್ ಓನರ್ ಐದನೇ ತಾರೀಕು, ಇವರೆಲ್ಲ ಜೀರೋ ಬ್ಯಾಲೆನ್ಸಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳಾದರೆ ವಿರಾಟ್ ಕೊಹ್ಲಿ ಇವರೆಲ್ಲರೂ ಕೂಡ ನೀವು ಐದು ಹದಿನಾಲ್ಕು ಇಪ್ಪತ್ತ್ಮೂರು ಅಂಬೇಡ್ಕರ್ ಅವರು ಈ ಕಾಂಬಿನೇಷನಲ್ಲಿ ಬರ್ತಾರೆ. ಇಪ್ಪತ್ತ್ಮೂರನೇ ತಾರೀಕು ಪುಟ್ಟಪರ್ತಿ ಸಾಯಿಬಾಬಾ ಬರ್ತಾರೆ. ತುಂಬ ವೈಬ್ರೇಷನ್ ಐದು ಹದಿನಾಲ್ಕು ಇಪ್ಪತ್ತ್ಮೂರಲ್ಲಿ ತುಂಬ. ಮತ್ತು ಎಜುಕೇಷನ್ಗೆ ಅವ್ರಿಗೊಂದು ಡೇ ಕೊಡ್ತೀವಿ, ಅವರು ಕೂಡ ಅಯ್ಯಂಗಾರದ್ದು ಅವ್ರ ಹೆಸರು ಬರುತ್ತೆ, ಅವ್ರಿಗೂ ಕೂಡ ಐದನೇ ತಾರೀಕೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್. ಲವ್ ಐದು ಐದು ಅನ್ನೋದು ಲವರ್ಸ್ ಡೇನು ಕೂಡ ಒಂದು ಬರ್ಬೋದು ಅನಿಸುತ್ತೆ ಐದನೇ ತಾರೀಕಲ್ಲಿ ಯಾವಾಗಲಾರು ಲವರ್ಸ್ ಡೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟು.
ಫೋರ್ಟೀನ್ತ್.
ಐದು ಬಂದು ತುಂಬ ಲವ್ ನಂಬರ್ಸು, ಅಂದರೆ ತುಂಬ ಬರ್ತ್ ನಂಬರ್ಸ್. ಹಂಗೆ ಪಿಂಕ್ ಹೆಂಗಿರುತ್ತೋ, ಪಿಂಕ್ is love colour ಅಂತ ನಾವು ಹೆಂಗೆ ಹೇಳ್ತೀವೋ ಆ ಥರ ಐದು ಬಂದು ಅವ್ರು ಯಾರ ಸುದ್ದಿಗೂ ಹೋಗಬಾರ್ದು. ಅವ್ರಿಗೆ ಜನಸಂಖ್ಯೆ ಎಷ್ಟು ಕಮ್ಮಿ ಇಟ್ಕೊತಾರೆ ಅಷ್ಟು ಲಕ್ ಜಾಸ್ತಿ ಅವ್ರಿಗೆ. ಐದನೇ ತಾರೀಕು ಜನಗಳ ಜೊತೆ ಜಾಸ್ತಿ ಮಿಂಗಲ್ ಆಗಬಾರ್ದು. ಹಾಗಾಗಿನೇ ವಿರಾಟ್ ಕೊಹ್ಲಿ ಎಲ್ಲೂ ಜನಗಳ ಜೊತೆ ಮಿಂಗಲ್ ಅಲ್ಲ. ವಿರಾಟ್ ಕೊಹ್ಲಿಗೋಸ್ಕರ ಜನಗಳು ಸೇರಿಸಿದ್ರು, ಜನಗಳ ಜೊತೆ ವಿರಾಟ್ ಕೊಹ್ಲಿ ಯಾವತ್ತೂ ಮಿಕ್ಸ್ ಆಗಲ್ಲ ಹಂಡ್ರೆಡ್ ಪರ್ಸೆಂಟ್. ನಾನು ಅಬ್ಸರ್ವ್ ಮಾಡೋದ್ರಿಂದ ಐದು ಹದಿನಾಲ್ಕು ಇಪ್ಪತ್ತ್ಮೂರು ಜಗತ್ತಲ್ಲಿ ತುಂಬ ಒಳ್ಳೆ ನಂಬರ್ಸ್. ಆದರೆ ಈ ವರ್ಷ ತುಂಬ ಲಕ್ಕಿ ನಂಬರ್ಸ್, ಈ ವರ್ಷದ ಬ್ಯೂಟಿಫುಲ್ ನಂಬರ್ಸ್ ಅಂತ ನಾನು ಪ್ರೆಡಿಕ್ಷನ್ ಮಾಡಿದೆ. ಹಾಗಾಗಿ ವಿರಾಟ್ ಕೊಹ್ಲಿಗೋಸ್ಕರ ಕಪ್ಪನ್ನು ಗೆದ್ದಿದ್ದಾರೆ ಹಂಡ್ರೆಡ್ ಪರ್ಸೆಂಟ್. ಒಂದನೇ ತಾರೀಕು ಐದನೇ ತಾರೀಕು ಎರಡೂ ಸೇರಿಸಿ ಕಪ್ಪನ್ನು ಗೆದ್ದಿದ್ದಾರೆ. ಅದರಲ್ಲಿ ಈ ಡೇಟ್ ಗೆದ್ದಿರೋದ್ರಿಂದ ಐದನೇ ನಂಬರ್ಸಲ್ಲಿ ಅಷ್ಟೊಂದು ಲಕ್ಕನ್ನು ಕಾಣ್ತಾರೆ. ಐದನೇ ತಾರೀಕರು ಬಹಳ ವಿಶೇಷವಾಗಿ ದಿಢೀರ್ ದಿಢೀರ್ನ ಶ್ರೀಮಂತರಾಗ್ತಾರೆ. ತುಂಬ ಓದಿರಬೇಕಾಗತ್ತೆ. ಐದನೇ ತಾರೀಕರು ಎಷ್ಟು ಓದಿರ್ತಾರೋ ಅಷ್ಟು ಒಳ್ಳೆಯದು. ವಿದ್ಯಾಭ್ಯಾಸವನ್ನು ಮಾಡಿಬಿಟ್ರೆ ಅವ್ರ ಲೈಫಲ್ಲಿ ತುಂಬ ಚೆನ್ನಾಗಿರ್ತಾರೆ. ಐದನೇ ತಾರೀಕವ್ರಿಗೆ ಬಹಳ ವಿಶೇಷವಾಗಿ ಅವರು ಬೇಗ ಸಿಗಾಕೇತಾರೆ ಎಲ್ಲದಕ್ಕೂ ಕೂಡ. ನೋಡಿ ವಿರಾಟ್ ಕೊಹ್ಲಿ ಸುಮ್ಮನೆ ಸಿಗಾಕೆಂದ್ರೆ ಅವ್ರು ಅವ್ರೇನು ಕಪ್ ಅವ್ರು ಬಂದರು ಕರೆದ್ರು ಹೋದ್ರು ಅವ್ರಿಗೇನು ಸಂಬಂಧ ಇಲ್ಲ. ಹಾಗಾಗಿ ತುಂಬ ಸಿಗಾಕೆ ಅವ್ರಿಗೆ ಮ ಅವ್ರಿಗೆ ಹೆಂಗಂದ್ರೆ ಐದನೇ ತಾರೀಕರು ಮಗು ಥರ ಯಾರು ಪ್ರೀತಿ ಮಾಡ್ತಾರೋ ಅವ್ರ ಜೊತೆ ಮಿಂಗಲಾಗ್ಬಿಡ್ತಾರೆ. ಜಾಸ್ತಿ ಜನ ಜೊತೆ ಮಿಂಗಲಾಗಲ್ಲ. ತುಂಬ ನೀವು ನೋಡಿರ್ಬೋದು, ಕಪ್ ಗೆದ್ದಾದ್ಮೇಲೆ ರವಿ ರವಿಶಾಸ್ತ್ರಿನ ಓಡೋಗಿ ಹಿಂಗೆ ಮಗು ಥರ ಹೋಗಿ ತೆಪ್ಕೇತಾರೆ. ಆ ಫೀಲಿಂಗೇ ಅದ್ರ ಬೇರೆ, ಅದ್ರ ತಾಕತ್ತೆ ಬೇರೆ. ಅದೇ ಥರ ನೀವು ಆರ್ ಸಿ ಬಿಗೆ ನೋಡಿ ಹದಿನೆಂಟು ವರ್ಷ ಒಂದೇ ಕಡೆ ನಿಂತ್ಕೊಂಡು ಅವ್ರು ಚೇಂಜ್ ಆಗಲಿಲ್ಲ. ಯಾಕಂದರೆ ಐದು ಈ ಕಡೆಗೂ ನಾಲ್ಕು ನಂಬರು ಆ ಕಡೆಗೂ ನಾಲ್ಕು ನಂಬರ್ ಮಧ್ಯೆ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಭಾಳ ಪವರ್ಫುಲ್ ನಂಬರ್, ಪಂಚಭೂತರು ಅಂತ ಹೇಳುತ್ತೆ. ಹಾಗಾಗಿ ಈ ನಂಬರ್ಸಲ್ಲಿ ಹುಟ್ಟಕ್ಕೆ ಪುಣ್ಯ ಮಾಡ್ರು. ಇವ್ರು ಹುಟ್ಟಿದ ತಕ್ಷಣ ಏನು ಮಾಡ್ಬೇಕಂದ್ರೆ ತಂದೆ ತಾಯಿ ಇವ್ರನ್ನ ಚೆನ್ನಾಗಿ ಓದಿಸೋದು, ಸ್ಪೋರ್ಟ್ಸ್ಮ್ಯಾನ್ ಮಾಡಿಸೋದು ಎಲ್ಲ ತುಂಬ ಲಕ್ ನಂಬರ್ಸ್ನ ಕಾಣುತ್ತೆ. ಮತ್ತು ಇವರೆಲ್ಲ ಜಾಸ್ತಿ ಲವ್ ಮ್ಯಾರೇಜಾಗೂ ಆಗ್ತಾರೆ, ನೂರಕ್ಕೆ ನೂರು ಪರ್ಸೆಂಟ್ ಲವ್ ಮ್ಯಾರೇಜ್ ಆಗ್ತಾರೆ. ಇವರು ಏನಾದ್ರು ಅಪ್ಪಿ ತಪ್ಪಿ ಇವ್ರಿಗೆ ಆಗದಿರೋ ಬಣ್ಣ ಅಂದರೆ ಯೆಲ್ಲೋ ಕಲರ್ಸು, ಅವ್ರಿಗೆ ಆಗದಿರೋ ಬಣ್ಣ ಯೆಲ್ಲೋ ಕಲರು, ಎಲ್ಲೋ ಅಂದ್ಬಿಟ್ಟು ಇನ್ನೆಲ್ಲ ಕಲರ್ ಯೂಸ್ ಆಗುತ್ತೆ ಐದನೇ ತಾರೀಕುವರೆಗೆ.
ಹ್ಞೂ ಹ್ಞೂ
ಇವ್ರು ಲಕ್ಕಿ ಡೇಟ್ಸ್ ಅಂತ ಬಂದಾಗ ಒಂದು ಹತ್ತು ಹತ್ತೊಂಬತ್ತು ಲಕ್ಕಿ ಡೇಟ್ಸು. ಹಾಗಾಗಿನೇ ಎರಡು ಹನ್ನೊಂದು ಇಪ್ಪತ್ತು ಇಪ್ಪತ್ತೊಂಬತ್ತು ಲಕ್ಕಿ ಡೇಟ್ಸ್ ಇವ್ರಿಗೆ. ಇವ್ರಿಗೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಆಗಿ ಬರಲ್ಲ. ನೀವು ಅದು ಫೈನಲ್ಸ್ ವಿರಾಟ್ ಕೊಹ್ಲಿ ನೋಡಿದರೆ ನೀವು ತುಂಬ ಒದ್ದಾಡಿ ಒದ್ದಾಡಿ ರನ್ ಮಾಡಿದ್ರು. ಅವ್ರು ಮೂರನೇ ತಾರೀಕುವರೆಗೆ ಆಗಲ್ಲ, ತುಂಬ ಜಾಸ್ತಿ ಬಾಲಲ್ಲಿ ಕಮ್ಮಿ ರನ್ ಮಾಡಿದ್ದು ಅವರೇನೆ. ಅಂದರೆ ನಂಗೆ ಗೊತ್ತಿತ್ತು ಇವರು ಈ ಡೇಟ್ ಆಗಲ್ಲ ಅಂತ. ಅವಾದರೂ ನಾನು ಹಂಗಂತ ಹೇಳ್ಬಾರ್ದು ಅಂತ ನಾನು ಹೇಳೋದೆ. ಮೂರು ಅವ್ರಿಗೆ ಯಾವಾಗಲೂ ಆಗಿ ಬರಲ್ಲ. ನಂಬರ್ಸ್ ಅವ್ನು ಒಂದನೇ ತಾರೀಕು ಕ್ಯಾಪ್ಟನ್ಗೆ ಅವ್ನು ತುಂಬ ಚೆನ್ನಾಗದ. ಆದರೆ ಶ್ರೇಯಸ್ ಅಯ್ಯರ್ಗೆ ಮೂರು ಆಗ್ತಾನೆ, ಅವ್ನು ಟಾಸ್ಕ್ ಗೆದ್ದು ಮ್ಯಾಚ್ ಸೋತ್ರ ಹಂಡ್ರೆಡ್ ಪರ್ಸೆಂಟ್. ಅವ್ರು ಆರನೇ ತಾರೀಕು. ಹಾಗಾಗಿಯೇ ವೈಬ್ರೇಷನ್ ನಂಗೆ ತುಂಬ will power ಆಗಿದೆ ಹಂಡ್ರೆಡ್ ಪರ್ಸೆಂಟು. ಇವ್ರಿಗೆ ಮೂರು ಆಗಿ ಬರಲ್ಲ, ಮೂರು ಹನ್ನೆರಡು ಇಪ್ಪತ್ತೊಂದು ಮೂವತ್ತು ಆಗಿ ಬರಲ್ಲ. ಅದೇ ರೀತಿಲಿ ನಾಲ್ಕು ಹದಿಮೂರು ಇಪ್ಪತ್ತೆರಡು ಮೂವತ್ತೊಂದು ಆಗಿ ಬರಲ್ಲ. ಇವ್ರು ಅವ್ರು ಯಾವ ಸಹವಾಸನೂ ಮಾಡಬಾರ್ದು. ಅದೇ ಥರ ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ಲಕ್ಕಿ ನಂಬರ್ಸ್ ಆಗುತ್ತೆ ಇವ್ರ ಲೈಫಲ್ಲಿ. ಐದು ಹದಿನಾಲ್ಕು ಇಪ್ಪತ್ತ್ಮೂರು ತುಂಬ ಲಕ್ಕು. ಆರು ಹದಿನೈದು ಇಪ್ಪತ್ತ್ನಾಲ್ಕು ತುಂಬ ಲಕ್ಕನ್ನು ಕೊಡುತ್ತೆ. ಏಳು ಹದಿನಾರು ಇಪ್ಪತ್ತೈದು ಇವ್ರಿಗೆ ಆಗಿ ಬರಲ್ಲ, ಅಷ್ಟೊಂದು ಇವ್ರಿಗೆ ಆಗಿ ಬರಲ್ಲ. ಎಂಟು ಹದಿನೇಳು ಇಪ್ಪತ್ತಾರು ತುಂಬ ಲಕ್ಕಿ ಡೇಟ್ಸು. ಒಂಬತ್ತು ಹದಿನೆಂಟು ಇಪ್ಪತ್ತೇಳು ತುಂಬ ತುಂಬ ಲಕ್ಕಿ ನಂಬರ್ಸು, ತುಂಬ ಚೆನ್ನಾಗಿ ಆಗಿ ಬರುತ್ತೆ ಐದನೇ ತಾರೀಕುವರೆಗೆ.
ಓಕೆ, ಹೇಗಿರುತ್ತೆ ಐದನೇ ತಾರೀಕು ಅವರ ಹಾವಭಾವ?
ಐದನೇ ತಾರೀಕು ಹೆಂಗಂದರೆ ಕೆಣಕಿದ್ರೆ ಅಗ್ರೆಸಿವ್ ಆಗಿಬಿಡ್ತಾರೆ. ಅವ್ರ ಮಗು ಥರ, ಒಂಥರ ಚಿರತೆ ಥರ ಅವರು. ಅವ್ರ ಪಾಡಿಗೆ ಅವ್ರು ಮಂಗಿರ್ತಾರೆ, ಸಿಂಹನ ಥರ. ನೀವು ಕೆಣಕಿದ್ರೆ ಬಿಡಲ್ಲ ಅವರು. ಅವ್ರ ಪ್ರಪಂಚದಲ್ಲಿ ಅದ್ಭುತವಾದ ನಂಬರ್ಸು. ಅವ್ರ ಕ್ಯಾರೆಕ್ಟರ್ ವೈಸು ತುಂಬ ಸಾಫ್ಟ್ ನಂಬರ್ಸು, ಕೆಣಕಿದ್ರೆ ಬಿಡಲ್ಲ. ಮತ್ತು ಚಾಡಿ ಗಿಡಿ ಅಲ್ಲ, ಅವರೇ ಹೋಗಿ ಡಿಚ್ಚೆ ಹೊಡಿತಾರೆ ಅಂಥ ನಂಬರ್ಸ್. ಬೇರೆಯವ್ರಿಗೆಲ್ಲ ಹೇಳ್ಕೊಂಡು ಕಾಯ್ಕೊಂಡು ಒಂದು ಗ್ರೂಪೆಲ್ಲ ಸೇರ್ಕೊಂಡೆಲ್ಲ ಬರಲ್ಲ ಒಂಥರ. ಇದು ಯಾವಾಗಲೂ ಕೂಡ ಸಿಂಗಲಾಗಿ ಬರೋ ಸಿಂಹದ ಥರ, ಅಂದರೆ ಬ ಒಂಥರ ಹಂದಿ ಥರ ಗೂಡಾಕ್ಯಂದಿರಲ್ಲ. ನಾಲ್ಕನೇ ತಾರೀಕುವರೆಗೆ ಆ ಥರ ಹಂದಿ ಥರ ಗೂಡಾಕ್ಯ ನಂಬರ್ಸ್ ಹಂಡ್ರೆಡ್ ಪರ್ಸೆಂಟ್. ಅಲ್ಲ ಕಿಚ್ಚಿ ಪಿಚ್ಚಿ ಕಿಚ್ಚಿ ಪಿಚ್ಚಿ ಅಂತ ಇರುತ್ತೆ. ಐದು ಹಂಗಲ್ಲ, ಸಿಂಗಲ್ ನಂಬರ್ಸ್. ವಿರಾಟ್ ಕೊಹ್ಲಿ ನೀವು ಗುಂಪಲ್ಲೆಲ್ಲ ಪಾರ್ಟಿ ಮಾಡೋದ್ರಲ್ಲಿ ಗೆದ್ದ ಖುಷಿ ಪಡ್ತಾರೆ, ಎಂಜಾಯ್ ಮಾಡ್ತಾರೆ, ಹೋಗ್ಬಿಡ್ತಾರೆ ಅವ್ರ ಪಾಡಿಗೆ ಅವ್ರು ಕಣ್ಣಿಗೆ ಕಾಣ್ದಂಗೆ ಹೋಗ್ತಾರೆ. ಗುಂಪೆಲ್ಲ ಕಮ್ಮಿ ಇದು ಹಂಡ್ರೆಡ್ ಪರ್ಸೆಂಟ್.
ಗುಂಪಲ್ಲಿರೋದು ಕಮ್ಮಿ ಅಂತ ಹೇಳ್ತಾರೆ, ಸಿಂಗಲ್ ಆಗಿರ್ತಾರೆ.
ಹೌದು, ಸಿಂಗಲಾಗಿರೋದು ಜಾಸ್ತಿ.
ಓಕೆ.